ಅಲ್ಲ, ಮಾಡೋದೆಲ್ಲ ಮಾಡ್ಬಿಟ್ಟು ಬೇ ಬೇಗ ಬಾ ಬೇ ಬೇಗ ಬಾ ಅಂತಂದ್ರೆ ಹೆಂಗ್ ಬರನೆ ಅಂತ. ಅಲ್ಲ, ಹಾಳಾದ ದೇವ್ರು ನಮ್ಮಂತ ಹೆಂಗಸ್ರಿಗೆ ಕೊಟ್ರು, ನಿಮ್ಮಂತ ಗಂಡಸ್ರು ಗೊತ್ತಾಗ್ ಕೊಡ್ಬೇಕಾಗಿತ್ತು.
ಅಲ್ಲ ಏನ್ ಹೇಳ್ತೀಯ ಅಂತ
ಅವಾಗ ಗೊತ್ತಾಗದ್ ನಮ್ ಕಷ್ಟ ಏನು ಅಂತ.
ಆ ದೇವ್ರಿಗೆ ಗೊತ್ತು ಕಣೆ ಯಾರ್ಯಾರಿಗೆ ಏನೇನು ಕೊಡ್ಬೇಕು ಅಂತ.
ಆ ಕೊಡಿಸ್ತೀನಿ ಕೊಡಿಸ್ತೀನಿ.
ಅಲ್ಲ ಏನ್ ಹೇಳ್ತೀಯ ಅಂತ ನಾನು ಗಂಟು ಬಿದ್ದೆ ನೀನು.
ಆ ನಾನಿರೋದಕ್ಕೆ ಹೆಂಗೋ ಪರವಾಗಿಲ್ಲ. ಆ
ರತ್ನ ಅಲ್ಲಿ ನೋಡ, ಯಾರೋ ಒಳ್ಳೆ ಸ್ವಾಮಿಗಳ ಬರ್ತಾವ್ರ.
ಆ ಇಲ್ಲೇ ಅವ್ರೆ ಹೇಳು.
ಅಡ್ ಬಿದ್ದ ಸ್ವಾಮಿಗಳೇ,
ಬಿಳು ಬಿಳು.
ಓಹೋ ಶಂಕರ ಉಳರಾಯ ಮಗನೇ.
ನೀನು ಅಡ್ ಬಿದ್ದು ಸಣ್ಣ ಮಾಡ್ಕೊಳೆ.
ಅವ್ವ ಹ್ಞೂ, ನಾನ್ ಬಗ್ಗಕ್ ಹೋಗಿ ಮಗ ಉದ್ರಕೊಂಡು ಅವೆಲ್ಲ ಆಗಲ್ಲ. ಇಲ್ಲಿಂದನೇ ಬೇಕಾ ನಮಸ್ಕಾರ ಮಾಡ್ಕತೀನಿ ಅಷ್ಟೇನೆ.
ಸ್ವಾಮಿಗಳೇ, ಅಂದಾಗ ನಿಮ್ಮ ಹೆಸರೇನು ಅಂತ ಗೊತ್ತಾಗ್ಲಿಲ್ಲ.
ನಿತ್ಯಾನಂದ ಸ್ವಾಮಿ ಶರಣಾನಂದ ಅಂತ.
ಸ್ವಾಮಿಗಳೇ, ನಮ್ಗೇನಾದ್ರು ಗಂಡು ಮಗು ಅಂತ ಆಗ್ಬಿಟ್ರೆ ನಿಮ್ಮ ಹೆಸರನ್ನೇ ಇಟ್ಬಿಡ್ತೀನಿ ಬಿಡಿ.
ಆ ಆಗಲ್ಲ, ನಾನು ರಮೇಶನ ಹೆಸರು ಇಡ್ತೀನಿ ಅಂತ ಹೇಳಿದ್ದೀನಿ, ಆವಾಗಲೇ ಫಿಕ್ಸ್ ಆಗೋಗದೆ. ನಾನು ಅವನ ಹೆಸರೇ ಇಡೋದು.
ಮಕ್ಕಳೇ, ನಿಮ್ ಜೀವನ ಬರುವಾಗ ಬೆತ್ತಲೆ, ಹೋಗುವಾಗ ಕತ್ತಲೆ, ಬರೀ ಜೀವನದ ಕತ್ತಲೆ.
ಆ ಅಪರೆ ನೀವು ಹೇಳಿದ್ದು ಬರೀ ಬೆತ್ಲೆ ಬೆತ್ಲೆ ಅನ್ನೋದು ಮಾತ್ರ ಅರ್ಥ ಆಯ್ತು, ಇನ್ಯಾವುದೂ ಅರ್ಥ ಆಗಲಿಲ್ಲ. ಹೋಗ್ಲಿ ಬಿಡಿ, ಜೀವನ ನಡ್ಸೋದಕ್ಕೋಸ್ಕರ ಏನೋ ಹೊಟ್ಟೆ ಪಾಡಿಗೋಸ್ಕರ ಜೀವನ ಮಾಡ್ಬೇಕಷ್ಟೇನೆ.
ಹೌದು ರತ್ನ, ಈ ಮನ್ಸ ಮದ ಕೋ ಕ್ರೋಧ ಮಶ್ಚರ್ಯ ಅಂತ ತುಂಬಿ ತುಳ್ಕಾಡ್ಕೊಂಡು ಲಾಸ್ಟ್ ಲಾಸ್ಟಲ್ಲಿ ಎಲ್ಲ ನಸ್ವರ, ಏನು ಶಾಶ್ವತ ಅಲ್ಲ.
ಆ ಹ್ಮ್ ಅಯ್ಯಪ್ಪ, ಆಯ್ತಾ ಇಲ್ಲ ಕಣೋ, ಮಗ ಒದಿತೈತೆ.
ಸ್ವಾಮಿಯೇ ಶರಣಮಯ್ಯಪ್ಪ.
ಓ ಓಹೋ, ಇವನ್ ಯಾರಪ್ಪ? ಕರಿಮಲ ಸ್ವಾಮಿ.
ನಾನೇ ದೊಡ್ಡ ಸ್ವಾಮಿ ಅಂದ್ರೆ ಇವನಪ್ಪ ಕರಿಮಲ ಸ್ವಾಮಿ.
ಉಂಕನ ಅಪ್ಪ
ಓಹೋ, ನನ್ನ ಮಂಗಸ್ವಾಮಿ ಮನ್ಮತ್ ಸ್ವಾಮಿ.
ಥೂ ಉಂಕನ ಮನೆಯಾಳ್ ಸ್ವಾಮಿ, ನೀ ಎಕ್ಕುಟ್ಟೋಗ್ ಸ್ವಾಮಿ, ಥೂ ನಿನ್ನ ಆಕಾಳು ಹೊತ್ಕೋಗ ಸ್ವಾಮಿ.
ಅಯ್ಯೋ ಯಾ ಸ್ವಾಮಿ ಸ್ವಾಮಿ ಮಾರ್ಯಾಕ ನಿಂಗ್ ಬೈಬೇಡಿ ಸ್ವಾಮಿ.
ಮತ್ತೇನ್ ಮಾಡಿ ಸ್ವಾಮಿ, ನಾವು ಮದ್ವೆ ಆಕಾದ ರತ್ನ ಸ್ವಾಮಿಯ, ನೀವು ಮದ್ವೆ ಆನಿಲ್ಲ, ನಾವು ಮದ್ವೆ ಆಗಕ್ ಬಿಡ್ನಿಲ್ಲ. ಈ ಕರಿ ವೀರಭದ್ರ ಸ್ವಾಮಿ ಅಟ್ಕ ಹೋಯ್ತಾವ್ರ.
ಅಟ್ಕ ಹೋಗಕ್ಕೆ ನಾನೇನು ಹಸನಿಲ್ಲ. ಓ ಸ್ವಾಮಿಗಳಲ್ವಾ?
ಸ್ವಾಮಿ ಆಯ್ತು ಸ್ವಾಮಿ, ತಪ್ಪಾಗೋಯ್ತು. ಎಲ್ಲಾರು ಒಂಟಿ ಮೊಂಡ್ ಕೆಲಸ ಮಾಡ್ಬಿಟ್ಟು ನಡ್ರಿ, ಬರು ಸಾರಿಗೆ ಒಂದಾಗ್ಬಿಟ್ಟು ನಾವೇ ಯಾಕೆ ಹೊಂಟೋಮ. ನಾನು ಮಾಲೆ ಹಾಸ್ಬಿಡಿ ಸ್ವಾಮಿ. ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿಯೇ
ಸ್ವಾಮಿ
ಓಂ ಸ್ವಾಮಿಯೇ, ಕರಿ ವೀರಭದ್ರ ಸ್ವಾಮಿಯೇ, ರತ್ನ ಸ್ವಾಮಿಯೇ, ಆ ಗಂಡು ಮಗು ಆಲಿ ಸ್ವಾಮಿಯೇ.
ಓ ಶರಣಮಯ್ಯಪ್ಪ. ಓ ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಒಬ್ಬೊಬ್ರು ಒಂದೊಂದ್ ದಿಕ್ಕಿಗೆ ಹೋಯ್ತು.
ರತ್ನ, ನೋಡ್ದ ಈ ನನ್ನ ಮಕ್ಕಳು ನಿನ್ನ ನುತ್ನಿಂದ ಹೆಂಗಾಗ್ಬಿಟ್ಟವ್ರೆ ಅಂತ.
ಆ ಅಯ್ಯೋ ಅವ್ರು ಹೆಂಗಾದ್ರೂ ಆಗ್ಲಿ ಬಾ, ಮಗ ಸಾನೆ ಓದಿತೈತೆ, ಉದ್ರಗಿದ್ರು ಹೋಗ್ಬಿಟ್ಟದು ಬಪ್ಪ ನೋಯ್ತು.
ಅಯ್ಯೋ ಸರಿ, ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ಯಲ್ಲ, ಒಂದು ಮೂರು ನಾಲ್ಕಿರ್ಬೋದ ಒಳಗೆ?
ಆ ಇಲ್ಲ ಐವತ್ತವೆ ಹಂದಿ ಮರಿ ಕೆಟ್ಟೋದ್ನ ನಾನು ಮೂರು ನಾಲ್ಕು ನಡಿ
ಅಲ್ಲ, ನಿನ್ನ ಆಟ ನೋಡಿದ್ರೆ ಹಂಗೆ ಕಾಣುತ್ತ ಕಣೆ ಆಟಕ.
ನನಗೆ ಈ ಈ ಈ ತುರಿಯ ಮಣೆ ಅಲ್ಲ ಬಿಡ್ಬೇಡ ನೀನು, ನನ್ಗಿಷ್ಟ ಆಗಲ್ಲ, ನಂಗಿಷ್ಟ ಆಗಲ್ಲ.
ಸರಿ.
ಶಂಕರ್, ನೀ ಬದುಕದ್ ಹೇಗಪ್ಪ?
ಬಾವ, ನೀರಲ್ಲಿ ಬಿದ್ದಿದ್ದ ನನ್ನನ್ನ ಈ ಚಂದ್ರು ಅವರೇ ಬದುಕಿಸಿ ನನ್ನ ಇತಿಹಾಸ ಅಭ್ಯಾಸನ ಮುಂದುವರಿಸಿ ನನ್ನ ಸಿ ಬಿ I ಅಧಿಕಾರಿಯಾಗಿ ಮಾಡಿದ್ರು.
ನಿಮ್ಮನ್ನ ಮತ್ತೆ ಅಶೋಕನ್ನ ಆಸ್ಪತ್ರೆಗೆ ಸೇರಿಸಿ ಗುಣಪಡಿಸಿದ್ರು. ಎಲ್ಲ ದೈವ ಇಚ್ಛೆ.
ಸೀತಾ, ಸೀತಾ, ಕಷ್ಟದಲ್ಲಿ ಕೈ ತೊಳೆದು ಚಿಕ್ಕದಲ್ಲಿ ನೊಂದು ಈ ನನ್ನ ಧರ್ಮಣ್ಣನ ಮನೆತನಕ್ಕೆ ಒಳ್ಳೆ ಹೆಸರು ಕೊಟ್ಟಿದೀಯಮ್ಮ. ನೀ ನಿಜವಾಗ್ಲೂ ಮಾನವಂತ ಮಗಳು.
ಸೀತಾ, ಮುತ್ತೈದೆತನದ ಸಿಂಧೂರ, ತಾಳಿ, ಕುಂಕುಮ, ಕೈ ಬಳೆಗಳನ್ನು ಕಳೆದುಕೊಂಡು ವಿಧವೆ ಎಂಬ ಹಣಪಟ್ಟೆ ಹೊತ್ತು ಕೊರಗುತ್ತಿರುವ ನನ್ನ ತಂಗಿಯ ಹಣೆಗೆ ಕುಂಕುಮವಿಟ್ಟು ತಾಳಿ ಕಟ್ಟಿ ಬಾವ. ತಗೋ ಬಾವ.
ಕಟ್ಟಿ ಕಟ್ಟಿ.
ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯ ಒರವು, ಸಿಂಧೂರ ಅವಳ ಉಸಿರು ಅಂದುಗೆಯೇ ಪತಿಯ ಹೆಸರು. ಮುತ್ತೈದೆ ಎಂಬ ಪದವೇ ಹೆಣ್ಣಾದ ಇವಳ ಒಡವೆ, ಮುತ್ತೈದೆ ಎಂಬ ಪದವೇ ಹೆಣ್ಣಾದ ಇವಳ ಒಡವೆ, ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯ ಒರವು.
ಹಲೋ.
ಅಂತೂ
ಇನ್ನು ಮುಂದೆ ನಮ್ಮ ಸಂಸಾರ ಆನಂದ ಸಾಗರವಾಗ್ಲಮ್ಮ.
ಆನಂದ ಸಾಗರ.
ಅಂತೂ ಈ ಎಲ್ಲ ಸ್ಟೋರಿಗೆ ನನ್ನ ಪ್ರಾಣ ಸ್ನೇಹಿತ ಚಂದ್ರು ಇಂದನೇ ಒಂದು ಮುಕ್ತಾಯ ಕಾಣ್ತು. ಚಂದ್ರು, ನಿನ್ ಸಹಾಯನ ನಾವು ಇರೋವರೆಗೂ ಮರೆಯಲ್ಲ ಕಣೋ.
ಅಶೋಕ್, ಈ ಹೋಗ್ಲಿಕ್ಕೆ ಮಾತು ಸಾಕು. ಮಾನವೀಯತೆಯಿಂದ ಮಾಡ್ಬ ಮಾಡ್ಬೇಕಾದ ಕರ್ತವ್ಯ ನಾ ಮಾಡಿದ್ದೇನೆ. ಕಷ್ಟದಲ್ಲಿ ಇರುವ ಸ್ನೇಹಿತನನ್ನ ಕಾಪಾಡುವುದೇ ನಿಜವಾದ ಮನೋಧರ್ಮ. ನಾನಿನ್ ಬರ್ತೀನಿ ಕಣೋ.
ಬಾರ.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ, ಬಾಳೆ ಬಂಗಾರ, ಬಾಳೆ ಬಂಗಾರ.